Paramshanti Kannada YouTube channel Paramshanti Behad ಜ್ಞಾನಕ್ಕೆ ಎಲ್ಲರಿಗೂ ಸ್ವಾಗತ. ಮಾತೆಯ ದಿವ್ಯ ಸಂದೇಶ ದಿನಾಂಕ 16 ಅಕ್ಟೋಬರ್ 2025.
ಪರಂ ಮಹಾಶಾಂತಿ. ಬ್ರಹ್ಮ ಮಾಜಿಯವರು ಹೀಗೆ ಹೇಳುತ್ತಿದ್ದಾರೆ, ಇಂದು ನಾನು ನನ್ನ ವಿಶೇಷ ಮಕ್ಕಳಿಗೆ ವಿಶೇಷ ಜ್ಞಾನದ ಮಾತುಗಳನ್ನು ಹೇಳಲಿಚ್ಛಿಸುತ್ತೇನೆ. ಬಾಪೂಜಿಯವರು ಹೇಳಿದ ಮಾತುಗಳು ನಿಮಗೆ ನೆನಪಿದೆಯೇ? ಮಹಾಕಾಲ್ ಪ್ರಳಯದಲ್ಲಿ ಯಾರು ಉಳಿದುಕೊಳ್ಳುತ್ತಾರೆ ಮತ್ತು ಯಾರು ಉಳಿಯುವುದಿಲ್ಲ, ಇದನ್ನು ನೀವು ಗಮನವಿಟ್ಟು ಕೇಳಿದ್ದೀರಾ? ಇದು ಈಗಾಗಲೇ ಎಲ್ಲರಿಗೂ ತಿಳಿದಿರಬೇಕು, ಯಾರು ಉಳಿಯುತ್ತಾರೆ ಮತ್ತು ಯಾರು ಉಳಿಯುವುದಿಲ್ಲ. ಇದಕ್ಕೆ ಈಗ ನಾನು ಉತ್ತರ ಕೊಡಲಿದ್ದೇನೆ. ನಿಮ್ಮ ಬಳಿ 3 ಆಪ್ಷನ್ಗಳಿದೆ. ಮೊದಲನೆಯದು, ನೀವು ಸಾಕಾರದಲ್ಲಿದ್ದುಕೊಂಡು ಆಕಾರ್ಯ ಅನುಭವವನ್ನು ಪಡೆಯಬೇಕು. ಎರಡನೆಯದು, ದಾದಾಜಿಯ ರೂಪವನ್ನು ಧಾರಣೆ ಮಾಡಬೇಕು. ಮತ್ತು ಮೂರನೆಯದು, ಆತ್ಮಸ್ವರೂಪದಲ್ಲಿದ್ದುಕೊಂಡು ದಾದಾಜಿಯವರಿಂದ ಪರಂ ಪ್ರಕಾಶವನ್ನು ಪಡೆಯುವುದು. ಈಗ ಹೆಚ್ಚು ಸಮಯವಿಲ್ಲ. ಯಾವಾಗಲೂ ಬಾಪೂಜಿ ಸಾಕಾರದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತಲೇ ಇರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇದು ಯಾವಾಗಲೂ ಆಗುವುದಿಲ್ಲ. ಮುಂದೆ ಬಾಪೂಜಿ ಸಾಕಾರದಲ್ಲಿ ಸಿಗುವುದು ಕಷ್ಟಕರವಾಗಿದೆ. ಯಾವಾಗ ಎಂಥ ಸಮಯ ಬರಬಹುದು ಯಾರಿಂದಲೂ ಹೇಳಲು ಸಾಧ್ಯವಿಲ್ಲ. ಮಾಜಿಯವರು ಹೇಳುತ್ತಿದ್ದಾರೆ, ನಾನು ನಿಮಗೆ ಇಂದು ವಾರ್ನಿಂಗ್ ನೀಡುತ್ತಿದ್ದೇನೆ. ಬಹುಶಃ ಈ ಬಾರಿಯ ಮಿಲನ ಕೊನೆಯ ಮಿಲನವಾಗಬಹುದು. ಆಗ ನೀವೆಲ್ಲ ಏನ್ ಮಾಡ್ತೀರಿ? ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಒಂದು ಬಾಪೂಜಿಯ ದೊಡ್ಡ ಫೋಟೋವನ್ನು ಇಟ್ಟುಕೊಳ್ಳಿ. ಮುಂದೆ ನಿಮಗೆ ಆ ಫೋಟೋಯಿಂದಲೇ ಪರಂಪ್ರಕಾಶವು ಸಿಗಲಿದೆ. ಮುಂದೆ ಸಾಕಾರದಲ್ಲಿ ಸಿಗುವುದು ಕಷ್ಟ. ತಂದೆ ಸಾಕ್ಷಿಯಾಗಲಿದ್ದಾರೆ. ಆಗ ತಂದೆಯು ಏನು ಮಾಡಲು ಸಾಧ್ಯವಿಲ್ಲ. ಇಲ್ಲಿಯವರೆಗೆ ಬೇಹದ್ನ ತಂದೆ ಎಲ್ಲ ಮಕ್ಕಳಿಗೂ ಸಂಪೂರ್ಣ ಜ್ಞಾನವನ್ನು ಬೋಧಿಸಿದ್ದಾರೆ. ಕೇವಲ ತಂದೆಯನ್ನು ನೆನಪಿಸಿಕೊಳ್ಳಬೇಕಾಗುತ್ತದೆ.
ತಂದೆಯ ಫೋಟೋವನ್ನು ನೋಡುತ್ತಾ ನೆನೆಸಿಕೊಂಡಾಗಲೆಲ್ಲ ಬೇಹದ್ನ ತಂದೆಯ ಹಣೆಯ ಮಧ್ಯದಿಂದ ನಿಮಗೆ ಪರಂ ಪ್ರಕಾಶವು ಸಿಗಲಿದೆ, ಆ ಪರಂ ಶಾಂತಿಯು ಸಿಗಲಿದೆ, ಆ ಪರಂ ಶಕ್ತಿಯು ನಿಮಗೆ ಸಿಗಲಿದೆ. ನೀವೆಲ್ಲರೂ ಆಗ ನಿಸ್ಸಂಕಲ್ಪ ಸ್ಥಿತಿಗೆ ಹೋಗಲಿದ್ದೀರಿ. ನಿಮ್ಮಲ್ಲಿ ಯಾವ ವಿಚಾರ ಸಂಕಲ್ಪಗಳು ಬರುವುದಿಲ್ಲ. ನಾನು ಇದನ್ನೆಲ್ಲ ನಿಮಗೆ ಈಗಲೇ ಹೇಳುತ್ತಿದ್ದೇನೆ ಎಂದು ಬ್ರಹ್ಮ ಮಾಜಿಯವರು ಹೇಳುತ್ತಿದ್ದಾರೆ. ಆ ಪವರ್ನಿಂದ, ಆ ಪರಂಪ್ರಕಾಶದಿಂದ ನಿಮ್ಮ ಶರೀರವು ಬದಲಾಗಲಿದೆ ಮತ್ತು ನೀವು ಲೈಟ್ ರೂಪವನ್ನು ಧಾರಣೆ ಮಾಡಲಿದ್ದೀರಿ. ಬಾಪೂಜಿಯ ಫೋಟೋಯಿಂದ ಅಂತಹ ಒಂದು ಲೈಟ್, ಒಂದು ಎನರ್ಜಿ, ಆ ಚುಂಬಕೀಯ ಶಕ್ತಿ, ಆ ಕಿರಣಗಳು, ಆ ರೇಸ್ ನಿಮ್ಮಲ್ಲಿ, ನಿಮ್ಮ ಮನೆಗಳಲ್ಲಿ ಹರಡಲಿದೆ. ಆದರೆ ಇದೆಲ್ಲ ಯಾರಿಗೆ ಸಿಗುತ್ತದೆ? ಯಾರು ಆ ತಂದೆಯನ್ನು ಬಹಳ ಪ್ರೀತಿಸುತ್ತಾರೋ, ಯಾರಿಗೆ ಅವರಲ್ಲಿ ವಿಶ್ವಾಸವಿದೆಯೋ ಅವರಿಗೆ ಇದೆಲ್ಲ ಸಿಗಲಿದೆ. ಯೋಚಿಸಿ ನೋಡಿ, ನಾವೆಲ್ಲರೂ ಈ ಒಂದು ಸಣ್ಣ ಭೂಮಿಯ ಮೇಲೆ, ಈ ಪೃಥ್ವಿಯ ಮೇಲೆ, ಈ ಮೃತ್ಯು ಲೋಕದ ಭೂಮಿಯ ಮೇಲೆ ಏಕೆ ಬಂದಿದ್ದೇವೆ? ಇಲ್ಲೇ ನಮ್ಮ ಆಲ್ಮೈಟಿ ಅಥಾರಿಟಿಯು ಕೂಡ ಏಕೆ ಬಂದಿದ್ದಾರೆ? ಇಂತಹ ಅನೇಕ ಭೂಮಿ ಇದೆ, ಅನೇಕ ಗ್ರಹಗಳಿವೆ, ಅದೆಲ್ಲವನ್ನು ಬಿಟ್ಟು ಭೂಮಿಯ ಮೇಲೆ ಏಕೆ ಬಂದಿದ್ದೇವೆ? ನಾವೆಲ್ಲರೂ ಇಲ್ಲಿ ಬಂದಿರುವುದೇ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡುವುದಕ್ಕಾಗಿ. ಬಾಪೂಜಿ ತನ್ನ ಬೇಹದ್ನ ಸೇನೆಯನ್ನು ಕರೆದುಕೊಂಡು ಇಲ್ಲಿಗೆ ಬಂದಿದ್ದಾರೆ. ಛೋಟುರಾಮ್ ಬಾಪೂಜಿಯ ಸೇನೆ, ಅವರ ಸೇನೆ ಮತ್ತು ಬ್ರಹ್ಮಕುಮಾರಿಯಲ್ಲಿರುವ 9 ಲಕ್ಷ ಆತ್ಮರು, ಇವರೆಲ್ಲರನ್ನು ಬೇಹದ್ನ ಪರಂಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ದಾದಾಜಿಯವರನ್ನು ಆತ್ಮ ಸ್ವರೂಪದಲ್ಲಿದ್ದುಕೊಂಡು ನೆನಪು ಮಾಡಿಕೊಳ್ಳಬೇಕು. ನಮ್ಮ ಆತ್ಮದಲ್ಲಿ ಪವರ್ ಲೈಟನ್ನು ತೆಗೆದುಕೊಳ್ಳಬೇಕು. ಈ ಲೈಟ್ ದಾದಾಜಿಯ ಫೋಟೋಯಿಂದ ಬರಲಿದೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ದೊಡ್ಡ ಫೋಟೋಗಳನ್ನು ಇಟ್ಟುಕೊಳ್ಳಿ. ಜೊತೆಗೆ ಮಾಜಿಯ ಫೋಟೋವನ್ನು ಇಟ್ಟುಕೊಳ್ಳಬಹುದು. ಬ್ರಹ್ಮಮ ಎಲ್ಲರಿಗೂ ವಾಣಿಗಳನ್ನು ಅರ್ಥ ಮಾಡಿಸಿದ್ದಾರೆ. ಹಾಗಾಗಿ ಬ್ರಹ್ಮ ಮಾಜಿಯ ಫೋಟೋ ಕೂಡ ಇಟ್ಟುಕೊಳ್ಳಬೇಕು. ಮುಂದೆ ಬರಲಿರುವ ಸಮಯ ಬಹಳ ಭಯಾನಕವಾಗಿದೆ. Delay is danger. ಮುಂಬರುವ ಸಮಯ ಪ್ರಾಪ್ತಿಯದ್ದೂ ಆಗಿದೆ ಮತ್ತು ಕಳೆದುಕೊಳ್ಳಲೂಬಹುದು. ದಾದಾಜಿಯವರನ್ನು ನೆನಪು ಮಾಡಿಕೊಳ್ಳುವವರು, ಪ್ರೀತಿಸುವವರು, ಅವರ ಸಂಕಲ್ಪಗಳಲ್ಲಿ ಬೇಹದ್ನ ಶಕ್ತಿ ತುಂಬಿರುತ್ತದೆ.
Param Shanti बेहद के बेहद की परम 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 महाशांति है, महाशांति है, महाशांति है.